ಹಾಯ್ ಎಲ್ರಿಗೂ ಶುಭ ಗುರುವಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಇವತ್ತು 13ನೇ ದಿನ, 13th day. ನನ್ನ ದಿನ ಹೇಗಿದೆ, ಹಾಗೆಯೇ ಮೋಟಿವೇಶನ್ ವಿಡಿಯೋನ ಡೈಲಿ ಕೊಡಬೇಕು ಅಂತ ಹೇಳ್ಕೊಂಡಿದ್ದೀರಾ. ತುಂಬ ಕಮೆಂಟ್ಸ್ ಕೂಡ ಇದೆ. ಡೈಲಿ ನೀವು ಸ್ವಲ್ಪ ಮೋಟಿವೇಟ್ ಆಗೋ ಥರ ಮಾತಾಡಿದರೆ ನಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ Help ಆಗುತ್ತೆ ಅನ್ನೋದನ್ನು ಕಮೆಂಟ್ ಕೂಡ ಮಾಡಿದ್ದೀರಾ. ಅದನ್ನು ನೋಡಿ ತುಂಬಾ ಖುಷಿ ಆಯಿತು. ಮೋಟಿವೇಟ್ ಕೊಡಲಿಲ್ಲ ಅಂದರೆ ಡೈಲಿ ಆ ಹೋಪ್ ಬರಲ್ಲ ಅನ್ನೋದು ನನಗೂ ಗೊತ್ತು. ಬೆಳಗಿಂದ ಸಂಜೆವರೆಗೆ ಇರುತ್ತೆ, ನೈಟು ಮೋಟಿವೇಟ್ ಕಮ್ಮಿ ಆಗ್ಬಿಡುತ್ತೆ ಮೇಡಮ್, ಆ ಥರ ಆಗೋದೇ ಇಲ್ಲ ಸಿಸ್ಟರ್ ಅಂತ ಕೂಡ ಕಮೆಂಟ್ ಕೂಡ ಮಾಡಿದ್ರಿ. ಅದನ್ನು ಕೂಡ ನೋಡಿದೆ. ಹೌದು, ನಿಮಗೆ ನಾನು ಡೈಲಿ ಮೋಟಿವೇಟ್ ಮಾಡಿದರೆ, ನಾನು ಈ ಥರ ನಿಮಗೆ ನಾನು ಈ ಥರ ಡೈಲಿ ಮೋಟಿವೇಟ್ ಮಾಡೋದ್ರಿಂದ ನಿಮ್ಮ ವೆಯ್ಟ್ ಲಾಸ್ಗೆ ತುಂಬಾ Help ಆಗುತ್ತೆ ಅನ್ನೋದಾದರೆ ನಿಜವಾಗ್ಲೂ ಡೈಲಿ ಮೋಟಿವೇಟ್ ವೀಡಿಯೋಸ್ನ ಹಾಕ್ತೀನಿ ಆಯಿತಾ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಹಾಗೆಯೇ ಲೈಕ್ ಮಾಡಿ, ಅದನ್ನು ಮಾತ್ರ ತಪ್ಪಿಸ್ಬೇಡಿ ಅಂತ ಕೇಳ್ಕೊತಾ, ಹಾಗೆಯೇ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ, ಪ್ರತಿಯೊಂದಕ್ಕೂ ನಾನು ರಿಪ್ಲೈ ಮಾಡ್ತೀನಿ ಆಯಿತಾ. ಏನು ಗೊತ್ತಾ, ಇವತ್ತಿನ ಟಾಪಿಕ್ನ ನಾನು ಹೇಳ್ಬಿಡ್ತೀನಿ. ಏನು ಗೊತ್ತಾ, ನಮ್ಮ ಜನರಿಗೆ ಪೇಷನ್ಸೇ ಇಲ್ಲ ಕಣ್ರಿ. ನಿಜವಾಗ್ಲೂ ಪೇಷನ್ಸ್ ಅನ್ನೋದು ಗೊತ್ತೇ ಇಲ್ಲ ಅಂತ ಅನ್ಕೋತೀನಿ. ಪೇಷನ್ಸ್ ಇಲ್ಲ. ಇವತ್ತು ಡಯಟ್ನ ಸ್ಟಾರ್ಟ್ ಮಾಡ್ತೀರಾ ಅಂದ್ಕೊಳ್ಳಿ, ಫಿಟ್ನೆಸ್ ಡಯಟ್ನ ಸ್ಟಾರ್ಟ್ ಮಾಡಿದರೆ ಅವರು ಒಂದು ವಾರದಲ್ಲೇ ಸಣ್ಣ ಆಗಬೇಕು. ಅಂದರೆ ಒಂದು ವಾರಕ್ಕೇ ಅವರು ಸಣ್ಣ ಆಗಿ ರಿಸಲ್ಟ್, ಅವ್ರ ಫಿಟ್ನೆಸ್ ಹೆಂಗಿರಬೇಕು ಅಂತ ಇಮ್ಯಾಜ್ ಮಾಡ್ಕೊಂಡಿರ್ತಾರೆ, ಆ ಥರ ರಿಸಲ್ಟ್ ಬಂದುಬಿಡಬೇಕು ಅಂತ ಅನ್ಕೋತಾರೆ. ಸಣ್ಣನೇ ಆಗ್ತಿಲ್ಲ, ರಿಸಲ್ಟ್ ಬರಲಿಲ್ವಾ, ಒಂದು ವಾರಕ್ಕೆ ಸಣ್ಣ ಆಗಲಿಲ್ವಾ, ತಗೋ ನೆಕ್ಸ್ಟ್ ಕಮೆಂಟ್, ಸಣ್ಣ ಆಗ್ತಿಲ್ಲ ಸಣ್ಣ ಆಗ್ತಿಲ್ಲ, ನನ್ನ ವೆಯ್ಟ್ ಸ್ಟ್ರಕ್ ಆಗಿದೆ, ಏನೂ ಆಗ್ತಾಯಿಲ್ಲ, ಹೇಗೆ ಅದು ಹೇಗೆ ಸ್ಟ್ರಕ್ ಆಗುತ್ತೆ, ಅದು ಹೇಗೆ ಸಣ್ಣ ಆಗಲ್ಲ, ಟೈಮ್ ಕೊಡ್ರಿ, ಅದಕ್ಕೂ ಟೈಮ್ ಕೊಟ್ಟರೆ ತಾನೇ ಸಣ್ಣ ಆಗೋಕ್ಕೆ ಸಾಧ್ಯ. ನಾನು ಈ ಥರ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡಿ ಆಯಿತಾ. ನಿಮ್ಮಲ್ಲಿ ಯಾವಾಗಲೂ ಪಾಸಿಟಿವ್ನೆಸ್ ಇರಬೇಕು. ಯಾವಾಗಲೂ ಅಷ್ಟೇ ನೆಗೆಟಿವ್ ಆಗಿ ನಂಗೆ ಆಗಲ್ಲ ಆಗಲ್ಲ ಅನ್ನೋದನ್ನ ಥಿಂಕ್ ಮಾಡೋಕ್ಕೆ ಹೋಗಲೇಬೇಡಿ. ಯಾವಾಗಲೂ ಪಾಸಿಟಿವ್ ಆಗಿರಿ, ನನಗಾಗುತ್ತೆ, ನಿಮ್ಮ ಕೈಲಿ ಆಗಲಿಲ್ಲ, ವೆಯ್ಟ್ ಸಣ್ಣ ಆಗ್ತಿಲ್ಲ, ವೆಯ್ಟ್ ಕಮ್ಮಿ ಆಗ್ತಿಲ್ಲ ಅಂದ್ರೂ ನೀವು ಪಾಸಿಟಿವ್ ಆಗಿರಲೇಬೇಕು. ಇಲ್ಲ ಮುಂದೊಂದು ದಿನ ನಾನು ವೆಯ್ಟ್ ಕಮ್ಮಿ ಆಗುತ್ತೆ, ನನ್ನ ಡಯಟ್ನ ನಾನು ಹೇಗೆ ಮಾಡ್ತಾಯಿದ್ದೀನಿ ಅದೇ ಥರ ಮುಂದುವರ್ಸೋಣ, ಕಂಟಿನ್ಯೂ ಮಾಡೋಣ ಅನ್ನೋದು ನಿಮ್ಮಲ್ಲಿ ಪಾಸಿಟಿವ್ ಆಗಿ ಮೈಂಡಲ್ಲಿ ಕೂತ್ಕೊಬಿಟ್ರೆ ನೀವು ಏನೇ ಮಾಡಿದ್ರೂ ಅದು ಒಳ್ಳೆಯದೇ ಆಗುತ್ತೆ, ನಿಮಗೆ ವೆಯ್ಟ್ ಲಾಸ್ ಆಗ್ತಾನೆ ಬರುತ್ತೆ. ನೆಗೆಟಿವ್ ಆಗಿ ಅಯ್ಯೋ ಸ್ಟ್ರಕ್ ಆಗಿದೆ, ನನ್ನ ವೆಯ್ಟ್ ಲಾಸ್ ಆಗ್ತಾಯಿಲ್ಲ, ನನ್ನ ವೆಯ್ಟ್ ಗೈನೇ ಆಗ್ತಿದೆ, ಆ ಥರನೇ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾಯಿದ್ರೆ ನಿಜವಾಗ್ಲೂ ನಿಮಗೆ ಅದೇ ಒಂಥರ ಸ್ಟ್ರೆಸ್ ಆದಂಗೆ ಆಗುತ್ತೆ, ನಿಮ್ಗೆ ಇನ್ನೂ ದಪ್ಪ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ ಆಯಿತಾ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಹಾಗೆಯೇ ಇನ್ನೊಂದು ಹೇಳ್ತೀನಿ, ಒಂದು ವಾರಕ್ಕೆ ನೀವು ದಪ್ಪ ಆಗಿಲ್ಲ ಅಲ್ವಾ, ಹೇಗೆ ಒಂದೇ ವಾರಕ್ಕೆ ನೀವು ಸಣ್ಣ ಆಗಬೇಕು ಅನ್ನೋ ಥರ ರಿಸಲ್ಟ್ ಸಿಗಬೇಕು ಅನ್ನೋದಾದರೆ ಅದೇ ಥರ ನೀವು ಒಂದೇ ವಾರಕ್ಕೆ ದಪ್ಪ ಆಗಿಲ್ಲ ತಾನೇ, ಎಷ್ಟು ವರ್ಷದಿಂದ ನೀವು ತಿಂದು ತಿಂದು ದಪ್ಪ ಆಗಿದ್ದೀರಲ್ವ, ಅದೆಲ್ಲ ಬ್ಯಾಡ್ ಕೊಲೆಸ್ಟ್ರಾಲು, ಆ ಗಲೀಜು ನಿಮ್ಮ ಹೊಟ್ಟೆಲಿ ಸೇರಿಕೊಂಡಿದೆ, ನಿಮ್ಮ ಬಾಡಿಲೆಲ್ಲ ಸೇರಿಕೊಂಡಿದೆ. ಅದು ಹೋಗಬೇಕು ಅಂದರೆ ಟೈಮ್ ಬೇಕಲ್ವಾ, ನೀವೇ ಹೇಳಿ. ಆ ಬ್ಯಾಡ್ ಕೊಲೆಸ್ಟ್ರಾಲ್, ಆ ಬೊಜ್ಜೆಲ್ಲ ಹೋಗಬೇಕು ಅಂದರೆ ಟೈಮ್ ಬೇಕೇ ಬೇಕು ಆಯಿತಾ. ಸ್ವಲ್ಪ ಪೇಷನ್ಸ್ ಇಟ್ಕೊಳ್ಳಿ. ಒಂದು ವಾರ 15 ದಿನಕ್ಕೆ ರಿಸಲ್ಟ್ ಬರೋಕ್ಕೆ ಸಾಧ್ಯನಾ ಇದು? ಓಕೆ, ಒಂದು ವಾರ 15 ದಿನಕ್ಕೆ ತುಂಬ ಸ್ಟ್ರಿಕ್ಟಾಗಿ ತುಂಬಾ ಆಯಿಲು ಮತ್ತು ಶುಗರ್ನ ಫುಲ್ಲು ಬಂದ್ ಮಾಡಿ ನಾನು ತಿನ್ನೋದೇ ಇಲ್ಲ ಅಂತ ರೂಲ್ಸ್ ತುಂಬ ಸ್ಟ್ರಿಕ್ಟಾಗಿ ಮಾಡಿ ಬಂದರೆ ವಾರ 15 ದಿನಕ್ಕೆ 2 kg ಅಥವಾ 3 kg ಕಮ್ಮಿ ಮಾಡ್ಕೋಬೋದಾಯ್ತಾ. ಅದು ನಿಜವಾಗ್ಲೂ ಲೈಫ್ ಲಾಂಗ್ ಇರಲ್ಲ. ನೀವು ಮೈಂಡಲ್ಲಿ ಯಾವ ಥರ ಸೆಟ್ ಮಾಡ್ಕೋತೀರಾ ಒಳ್ಳೆ ಬಿಹೇವಿಯರು, ಒಳ್ಳೆ ಲೈಫ್ ಸ್ಟೈಲ್ನ, ಅದು ಕಣ್ರಿ ಲೈಫಲ್ಲಿ ಲೈಫ್ ಲಾಂಗ್ ನಿಮ್ಮಲ್ಲಿ ಉಳಿಯೋದು. ಈ ಜನರು ಹೇಗೆ ಗೊತ್ತಾ, ಇವತ್ತು ನಾನು ಡಯಟ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ ನಾಳೆ ರಿಸಲ್ಟ್ ಬಂದುಬಿಡಬೇಕು, ನಾಳೆನೇ ನಾನು ಫಿಟ್ಟಾಗಿ ವೆಯ್ಟು ಎಲ್ಲ ಒಂದು 3 kg 2 kg ಕಮ್ಮಿ ಆಗ್ಬಿಡ್ಬೇಕು ಅನ್ನೋ ಥರ ಥಿಂಕ್ ಮಾಡ್ತಾರೆ. ಅದು ಹೇಗ್ರಿ ಸಾಧ್ಯ? ಅದು ಆಗೋಕ್ಕಾದರೂ ಸಾಧ್ಯನಾ ಹೇಳಿ? ಆ ಥರ ವೆಯ್ಟ್ ಲಾಸ್ ಮಾಡೋಕ್ಕೋದ್ರೆ ಎಲ್ಲ ನೀರು ಅನ್ನ ಎಲ್ಲನೂ ಬಿಟ್ಟು ಕೂತ್ಕೊಬಿಡ್ಬೇಕಾಗುತ್ತೆ ಅಷ್ಟೇ. ಆ ಥರ ವೆಯ್ಟ್ ಲಾಸ್ ಯಾರೂ ಮಾಡೋಕ್ಕಾಗಲ್ಲ ಆಯಿತಾ. ನೀವು ಟೈಮ್ ಕೊಡಲಿಲ್ಲ ಅಂದರೆ ನಿಜವಾಗ್ಲೂ ಫಿಟ್ನೆಸ್ ಮಾಡೋಕ್ಕೆ ಹೋಗಬೇಡಿ ಆಯಿತಾ. ಡಯಟು ಫಿಟ್ನೆಸ್ನ ಮಾಡೋಕ್ಕೆ ಹೋಗಬೇಡಿ. ಫಿಟ್ಟಾಗಿರಬೇಕು, ನಾನು ಡಯಟ್ ಮಾಡಬೇಕು, ನಾನು ಸ್ಲಿಮ್ಮಾಗಿ ಕಾಣಬೇಕು, ಸ್ಮಾರ್ಟಾಗಿ ಕಾಣಬೇಕು ಅಂತ ನಿಮ್ಮ ಮೈಂಡಲ್ಲಿ, ಎಲ್ಲರ ಮೈಂಡಲ್ಲಿ ನಿಜವಾಗ್ಲೂ ನಮ್ಮಂಥ ಲೇಡೀಸಲ್ಲಿ ಪ್ರತಿಯೊಬ್ಬರಲ್ಲೂ ನಾವು ಇಷ್ಟಪಡೋದು ಅಷ್ಟೇ, ಬ್ಯೂಟಿ ಚೆನ್ನಾಗಿರಬೇಕು, ಅದ್ರ ಜೊತೆಗೆ ನಾವು ಫಿಟ್ಟಾಗಿರಬೇಕು, ಫಿಟ್ನೆಸ್ನ ಮೇಂಟೈನ್ ಮಾಡಬೇಕು. ಹೇಗೇಗೋ ಹೇಳ್ತಾರಲ್ವ, ಹೇಗೇಗೋ ದಾಡಾದಿಡ್ಡಿ ಇದ್ದು ಬಿಟ್ಟರೆ ಅದು ಚೆನ್ನಾಗಿ ಕಾಣಿಸಲ್ಲ, ನಾವು ಅಯ್ಯೋ ಹೇಗೇಗೋ ಇರೋದು ಬೇಡ, ಫಿಟ್ಟಾಗಿರೋಣ ಅನ್ನೋದು ಎಲ್ಲ ಹೆಣ್ಮಕ್ಳಲ್ಲೂ ಕಾಮನ್ ಆಯಿತಾ. ನನ್ನನ್ನು ಸೇರಿಸಿ ಹೇಳ್ತಾ ಇರೋದು, ಪ್ರತಿಯೊಬ್ಬರು ಅದನ್ನು ನಾವು ಇಷ್ಟಪಡ್ತೀವಿ. ನಾವು ಫಿಟ್ಟಾಗಿರಬೇಕು, ಅಟ್ರಾಕ್ಟಿವ್ ಆಗಿ ಕಾಣಬೇಕು, ತುಂಬ ಚೆನ್ನಾಗಿರಬೇಕು ಅನ್ನೋದನ್ನು ನಾವು ಇಷ್ಟಪಡ್ತೀವಿ. ನಿಜವಾಗ್ಲೂ ಮುಖದ ಚಂದಕ್ಕಿಂತ ನಮ್ಮ ಬಾಡಿ ಫಿಟ್ಟಾಗಿರಬೇಕು ಅನ್ನೋದನ್ನೇ ಜಾಸ್ತಿ ನಾವು ಇಷ್ಟಪಡೋದಲ್ವ. ಹಾಗಾಗಿ ನೀವು ಟೈಮ್ ಕೊಡಲೇಬೇಕು. ಟೈಮ್ ಕೊಡಲಿಲ್ಲ ಅಂದರೆ ನಿಜವಾಗ್ಲೂ ಫಿಟ್ನೆಸ್ ಮಾಡೋಕ್ಕೆ ಹೋಗ್ಬೇಡಿ, ಡಯಟ್ ಮಾಡೋಕ್ಕೆ ಹೋಗ್ಬೇಡಿ ಆಯಿತಾ. ಟೈಮ್ ಕೊಡಿರಿ, ನಿಜವಾಗ್ಲೂ ಟೈಮ್ ಕೊಟ್ರಿ ಅಂದರೆ, ಟೈಮ್ ಕೊಟ್ಟರೆ ನಿಜವಾಗ್ಲೂ ಸಣ್ಣ ಆಗ್ತಾರೆ ಆಯಿತಾ. ಟೈಮ್ ಕೊಡಿ, ಸ್ವಲ್ಪ ಪೇಷನ್ಸ್ ಇರಲಿ ನಿಮಗೆ. ಈ ಟೈಮ್ನ ನೀವು ಕೊಟ್ಟು ನೋಡಿ, ನಿಮಗೆ ನಂಬೋಕ್ಕಾಗಲ್ಲ, ಅಷ್ಟು ಸಣ್ಣನೂ ಕೂಡ ಆಗ್ತೀರಾ. ಸಣ್ಣ ಅಂತ ಹೇಳಲ್ಲ, ಅಷ್ಟು ಫಿಟ್ಟಾಗಿ ಆಗ್ತೀರಾ. ಹಾಗೆಯೇ ತುಂಬ ಹೆಲ್ದಿಯಾಗಿ ಲೈಫ್ನೂ ಕೂಡ ಲೀಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಲೈಫ್ ಸ್ಟೈಲಲ್ಲಿ ಇದನ್ನು ಆ್ಯಡ್ ಮಾಡ್ಕೊಳ್ಳೇಬೇಕಾಗುತ್ತೆ ಆಯಿತಾ. ಹೇಗೆ ಬೇಕೋ ಹಾಗೆ ತಿಂದುಬಿಟ್ಟು ಡೈಲಿ ಎಲ್ಲ ಒಂದೊಂದು ದಿನ ಓಕೆ, ನಮ್ಮದು ತಿನ್ನೋ ದೇಹ ಇಷ್ಟಪಟ್ಟು ತಿಂತೀವಿ, ಓಕೆ, ಓವರ್ ಆಗಬಾರ್ದು ಯಾವುದೂ ಅಷ್ಟೇ. ತಿನ್ನಿ, ತಿನ್ನೋದ್ರ ಜೊತೆಗೆ ಲೈಫ್ ಸ್ಟೈಲ್ ಹೇಗಿರಬೇಕು ಅನ್ನೋದನ್ನು ಸ್ವಲ್ಪ ರೂಢಿಸ್ಕೊಡಿ. ಹೇಗೆ ಬೇಕೋ ಹಾಗೆ ತಿಂದ್ಕೊಂಡು ಉಣ್ಕೊಂಡು ಹೊರಗಡೆ ಫುಡ್ಡೆಲ್ಲ ತಿಂದ್ಕೊಂಡು ಬೇಡ. ತಿಂಗ್ಳಿಗೆ 4-5 ಸಲ ಹೊರಗಡೆ ಫುಡ್ ತಿನ್ನೋದು, ಹೇಗೆ ಬೇಕು ಹಾಗೆ ತಿನ್ನೋದು, ಆ ಥರ ಬೇಡ ಆಯಿತಾ. ಸ್ವಲ್ಪ ಲೈಫ್ ಸ್ಟೈಲ್ನ ನೀವು ಚೇಂಜ್ ಮಾಡ್ಕೊಡಿ. ಲೈಫ್ ಸ್ಟೈಲ್ನ ನೀವು ಚೇಂಜ್ ಮಾಡಿಕೊಂಡ್ರೆ ನೀವು ಬೇಡ ಅಂದ್ರೂ ಸಣ್ಣ ಆಗ್ತೀರ. ನಿಜವಾಗ್ಲೂ ನೀವು ಎಷ್ಟು ತಿಂದ್ರೂ, ಹೆಲ್ದಿ ಫುಡ್ ನೀವು ಎಷ್ಟು ತಿಂದ್ರೂ ವೆಯ್ಟ್ ಜಾಸ್ತಿ ಆಗಲ್ಲ ಆಯಿತಾ. ಫಿಟ್ಟಾಗಿ ಚೆನ್ನಾಗೂ ಆಗ್ತೀರಾ, ಹಾಗೆಯೇ ಫೇಸಲ್ಲಿ ತುಂಬಾ ಗ್ಲೋನೆಸ್ಸು ಕೂಡ ಬರುತ್ತೆ. ಅದಂತೂ ನಿಜವಾಗ್ಲೂ 100% ಸತ್ಯ ಆಯಿತಾ. ನಿಜವಾಗ್ಲೂ ನಾನು ಈ ಎಲ್ಲ ವಿಡಿಯೋದಲ್ಲೂ ಫೇಕಾಗಿ ನಾನು ಹೇಳೋ ಅಂಥದ್ದು ಯಾವುದೂ ಇಲ್ಲ ಆಯಿತಾ. ಇರೋ ಫ್ಯಾಕ್ಟ್ನ ನಾನು ಹೇಳ್ತಾ ಇದ್ದೀನಿ, ಫೇಕ್ ಅಂತ ಅಂದ್ಕೊಳ್ಳೋಕ್ಕೆ ಹೋಗ್ಬಿಡಿ ಆಯಿತಾ. ನಿಜವಾಗ್ಲೂ ನಾವು ಎಷ್ಟು ಚೆನ್ನಾಗಿ ಒಳ್ಳೆಯ ಆಹಾರನ ನಮ್ಮ ದೇಹಕ್ಕೆ ಕೊಡ್ತೀವೋ ನಿಜವಾಗ್ಲೂ ನಮ್ಮ ಫೇಸು ಕೂಡ ಅಷ್ಟೇ ಗ್ಲೋ ಆಗುತ್ತೆ, ಅಷ್ಟೇ ಕೂಡ ಸ್ಕಿನ್ನು ಚೆನ್ನಾಗಿರುತ್ತೆ, ಟೈಟ್ನೆಸ್ ಇರುತ್ತೆ ಸ್ಕಿನ್ನಲ್ಲಿ, ಹೇರು ಕೂಡ ಗ್ರೋ ಆಗುತ್ತೆ, ಹಾಗೆಯೇ ನಮ್ಮ ಬಾಡಿನೂ ಕೂಡ ಫಿಟ್ ಆಗಿರುತ್ತೆ. ಇಷ್ಟನ್ನ ಮೇಂಟೈನ್ ಅಂತೂ ಆರಾಮಾಗಿ ಮಾಡ್ಬೋದು ಆಯಿತಾ. ಇಲ್ಲಿ ಬ್ಲ್ಯಾಕು ಮತ್ತು ವೈಟು, ನಾನು ಕಪ್ಪಿದ್ದೀನಿ ನಾನು ವೈಟ್ ಇದ್ದೀನಿ ಅನ್ನೋದು ಮ್ಯಾಟ್ರಲ್ಲ ಆಯಿತಾ. ನಮ್ಮ ಫೇಸು ಎಷ್ಟು ಗ್ಲೋ ಇದೆ ಅದ್ರ ಮೇಲೆ ನಮ್ಮ ಬ್ಯೂಟಿ ಡಿಪೆಂಡ್ ಆಗಿರುತ್ತೆ. ನಿಜವಾಗ್ಲೂ ನಮ್ಮ ಫೇಸಲ್ಲಿ ಒಬ್ಬೊಬ್ಬರು ಎಣ್ಗೆಂಪಿರ್ತಾರೆ, ಬಟ್ ಅವ್ರ ಫೇಸು ಎಷ್ಟು ಗ್ಲೋನೆಸ್ ಇರುತ್ತೆ ಅಂದರೆ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಅದೇ ವೈಟ್ ಇದ್ದವ್ರನ್ನ ನೋಡಿ ನಿಜವಾಗ್ಲೂ ಅವರು ಅಷ್ಟು ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸಲ್ಲ ಆಯಿತಾ. ನಿಜವಾಗ್ಲೂ ನಾವು ತಿನ್ನೋ ಫುಡ್ಡಲ್ಲಿ ನಾವು ಒಳ್ಳೊಳ್ಳೆ ಆಹಾರನ ಸೇವಿಸ್ತಾ ಇದ್ದೀವಿ ಅಂದರೆ ನಮ್ಮ ಫೇಸಲ್ಲಿ ಅಷ್ಟೇ ನೀಟಾಗಿ ಗ್ಲೋ ಇರುತ್ತೆ, ನಮ್ಮ ಬಾಡಿನೂ ಕೂಡ ಫಿಟ್ಟಾಗಿ ಚೆನ್ನಾಗಿರುತ್ತೆ, ನಮ್ಮ ಹೇರು ಕೂಡ ಅಷ್ಟೇ ಗ್ರೋ ಆಗಿ ತಿಕ್ಕಾಗಿರುತ್ತೆ ನಮ್ಮ ಹೇರು, ತುಂಬಾ ತಿಕ್ನೆಸ್ ಇರುತ್ತೆ. ತೆಳುವಾಗಿದ್ದರೆ ಹೇರ್ ಚೆನ್ನಾಗಿರಲ್ಲ ಅಲ್ವಾ, ಶಾರ್ಟ್ ಆಗಿದ್ರೂ ತಿಕ್ಕಾಗಿರ್ಬೇಕಲ್ವ ಹೇರು, ಆ ಥರನೂ ಕೂಡ ನಮ್ಮ ಹೇರ್ ಇರುತ್ತೆ. ನಿಜವಾಗ್ಲೂ ಇವು ಮೂರರಿಂದ ಗ್ಯಾರಂಟಿ ಕೊಡ್ತೀನಿ ನಾನು, 99% ನಮ್ಮ ಲೈಫ್ ಸ್ಟೈಲ್ನ ನಾವು ಹೆಲ್ದಿಯಾಗಿ ಯೂಸ್ ಮಾಡಿಕೊಂಡು ಹೆಲ್ದಿ ಐಟಮ್ಸ್ನ ತಿನ್ಕೊಂಡು ಹೋದರೆ ನಮ್ಮ ಬಾಡಿಗೆ ಒಳ್ಳೆಯದು, ನಮ್ಮ ಸ್ಕಿನ್ಗೆ ಒಳ್ಳೆಯದು, ನಮ್ಮ ಹೇರ್ಗೆ ಒಳ್ಳೆಯದು. ಇದಂತೂ 100% ಸತ್ಯ ಆಯಿತಾ. ಏನೇನೋ ಮೆಡಿಷನ್ ಹಾಕ್ಕೊಂಡು ಯಾವುದೇದೋ ಮುಖಕ್ಕೆ ಕ್ರೀಮ್ ಹಾಕ್ಕೊಂಡು ನಮ್ಮ ಬ್ಯೂಟಿ ಬರೆಸ್ಕೊಂಡೆ ಅಂದರೆ ಸುಳ್ಳು. ಮೊದಲು ನಮ್ಮ ಬಾಡಿಲಿ ನಾವು ತಿನ್ನೋ ಆಹಾರದ ಮೇಲೆ ನಮ್ಮ ಬ್ಯೂಟಿ ಡಿಪೆಂಡ್ ಆಗಿರುತ್ತೆ, ನಮ್ಮ ಸ್ಕಿನ್ ಡಿಪೆಂಡ್ ಆಗಿರುತ್ತೆ ಆಯಿತಾ. ನಾವು ತಿನ್ನೋ ಆಹಾರ ಯಾವ ಥರ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಂಗೆ ಥಿಂಕ್ ಮಾಡಿ ನೋಡಿ, ನಾನು ಹೇಳ್ತಾ ಇರೋದು ನಿಜನಾ ಸುಳ್ಳ ಅಂತ ನಿಮಗೆ ಗೊತ್ತಾಗುತ್ತೆ ಆಯಿತಾ. ಅವ್ರವ್ರು ಹೇಳ್ತಾರೆ ಈ ಕ್ರೀಮು ಆ ಸಿರಮ್ಸು ಅದು ಇದು ಯೂಸ್ ಮಾಡಿ ನನ್ನ ಹೇರ್ ಹೀಗಾಯಿತು, ನನ್ನ ಸ್ಕಿನ್ ಹೀಗಾಯಿತು, ನನ್ನ ಬಾಡಿ ಈ ಥರ ಆಯಿತು, ಸ್ಲಿಮ್ ಪೌಡರ್ ಕುಡ್ದೆ ಈ ಥರ ಬಾಡಿ ವೀಕ್ ಆಯಿತು ಅಂತ ಎಲ್ಲ ಹೇಳ್ತಾರಲ್ವ. ನಿಜವಾಗ್ಲೂ ಸ್ವಲ್ಪ ದಿನ ಅಷ್ಟೇ, 1 ಮಂತು 2 ಮಂತು, ಅದು ಹಬ್ಬಬ್ಬ ಅಂದರೆ 6 ಮಂತು, ಆಮೇಲೆ ಯಥಾ ಪ್ರಕಾರ ಮೊದಲು ಯಾವ ಥರ ಇದ್ರೋ ಅಲ್ಲಿಗೆ ಬಂದು ನಿಲ್ಲುತ್ತೆ ಆಯಿತಾ. ಇವೆಲ್ಲ ಫೇಕ್ ಆಯಿತಾ, ನಂಬಕ್ಕೆ ಹೋಗ್ಬೇಡಿ. ನಿಮ್ಮ ಲೈಫ್ ಸ್ಟೈಲ್ನ ನೀವು ಚೇಂಜ್ ಮಾಡಿ. ಇದ್ರ ಜೊತೆಗೆ ಇನ್ನೂ ಸ್ಕಿನ್ ಚೆನ್ನಾಗಬೇಕಾ, ನೀವು ಒಂದು ಮಾಯ್ಶ್ಚರೈಸರ್ ಕ್ರೀಮ್ ಯೂಸ್ ಮಾಡಿ, ಅದ್ರ ಜೊತೆಗೆ ಸನ್ಸ್ಕ್ರೀನ್ ಕೂಡ ಯೂಸ್ ಮಾಡಿ, ಅಷ್ಟೇ ಸಾಕು. ಯಾವ ಸಿರಮ್ಸು ಯಾವ ಕ್ರೀಮು ಯಾವುದು ಬೇಕಿಲ್ಲ ಆಯಿತಾ. ನೀವು ತಿನ್ನೋ ಫುಡ್ಡಲ್ಲೇ ಪ್ರತಿಯೊಂದು ವಿಟಮಿನ್ಸು ಎಲ್ಲ ಕೂಡ ಹೋಗಿರುತ್ತಲ್ವ. ಹಾಗಾಗಿ ಬೇಕು ಅಂದರೆ ಸ್ಕಿನ್ಗೆ ನಿಮಗೆ ಯೂಸ್ ಮಾಡಲೇಬೇಕು ಅನ್ನೋದಾದರೆ ಸನ್ಸ್ಕ್ರೀನ್ ಅಂತೂ ಕಡ್ಡಾಯವಾಗಿ ಯೂಸ್ ಮಾಡಿ ಆಯಿತಾ. ಮನೇಲಿ ಇದ್ದರೂ ಪರವಾಗಿಲ್ಲ, ಸನ್ಸ್ಕ್ರೀನ್ನ ಡೈಲಿ ಮನೇಲೂ ಯೂಸ್ ಮಾಡಿ, ಹೊರಗಡೆ ಹೋಗುವಾಗಲೂ ಯೂಸ್ ಮಾಡಿ, ಒಂದು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿ. ನಾನು ಯಾಕೆ ಈ ಟಾಪಿಕ್ನ ಹೇಳಿದೆ ಅಂದರೆ, ನೀವು ಕೂಡ ನನ್ನ ವಿಡಿಯೋದಲ್ಲೆಲ್ಲ ನೋಡಿರ್ಬೋದು, ನೋಡಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಸ್ಕಿನ್ನು ಎಷ್ಟು ಹೆಲ್ತಿಯಾಗಿದೆ ಅನ್ನೋದನ್ನು ನೀವೇ ನೋಡ್ಬೋದು. ಸುಮ್ಮನೆ ಫೇಕಾಗಿ ಹೇಳಿ ಇನ್ನೊಬ್ಬರ ಜೀವನ ಹಾಳು ಮಾಡೋದು ಒಳ್ಳೇದಲ್ಲ ಅಲ್ವಾ. ಹಾಗಾಗಿ ನಾನು ಇರೋದ್ರಲ್ಲೇ ನ್ಯಾಚುರಲಾಗಿ ಸ್ಕಿನ್ನ ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನು ಹೇಳಿದೆ. ಈಗ ಆಕ್ಟರ್ಗಳನ್ನ ನೋಡಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ವ, ಅವ್ರು ಏನಂತ ಕೊಡ್ತಾರೆ ಅಡ್ವರ್ಟೈಸ್ಮೆಂಟು? ಕೂಲ್ ಡ್ರಿಂಕ್ಸ್ಗಳು ಆಯಿತಾ, ಮಾಸ ಅಂತಲೇ ಹೇಳಲ್ಲ, ಕೂಲ್ ಡ್ರಿಂಕ್ಸ್ಗಳು, ಆಮೇಲೆ ಐಸ್ ಕ್ರೀಮ್ಸು, ಚಾಕ್ಲೇಟು, ಲೇಸು, ಪಿಜ್ಜಾ, ಅದ್ರ ಬಗ್ಗೆ ಬೇಡ, ಬೇರೆ ಯಾವುದು ಬೇಡ ಕಣ್ರಿ. ನಾವು ಹಾಕೋ ಅಡುಗೆ ಆಯಿಲ್ ಕೂಡ ನೋಡಿ ನೀವು, ಅದ್ರ ಬಗ್ಗೆ ಎಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ನಿಜವಾಗ್ಲೂ ಅವರು ಆ ಆಯಿಲ್ನೇ ಯೂಸ್ ಮಾಡ್ತಿರ್ತಾರಾ? ನಿಜ ಹೇಳಿ, ರಿಫೈನ್ಡ್ ಆಯಿಲ್ಸ್ನೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ವ, ಅವರು ನಿಜವಾಗ್ಲೂ ಆ ಆಯಿಲ್ನ ಅವ್ರ ಮನೇಲಿ ಯೂಸ್ ಮಾಡ್ತಿರ್ತಾರಾ? ಇಲ್ಲ ಅಲ್ವಾ. ನಿಜವಾಗ್ಲೂ ಅದೆಲ್ಲ ಫೇಕ್ ಆಯಿತಾ. ನಾವು ಯಾರೂ ದಡ್ರಲ್ಲ, ಇಂಥವೆಲ್ಲ ನಮಗೆ ಗೊತ್ತಿರುತ್ತೆ, ಬಟ್ ಆದ್ರೂ ಯೂಸ್ ಮಾಡ್ತೀವಿ, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಇವತ್ತಿನ ಕಾಲದಲ್ಲಿ ನಿಜವಾಗ್ಲೂ ಇವತ್ತಿನ ಲೈಫ್ ಸ್ಟೈಲಲ್ಲಿ ಎಲ್ಲ ಫೇಕು, ಎಲ್ಲ ಕೆಮಿಕಲ್ಸು ಕಣ್ರಿ. ಹೆಲ್ದಿ ಲೈಫ್ ಸ್ಟೈಲ್ನ ನಾವು ಲೀಡ್ ಮಾಡ್ತಾನೆ ಇಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನೆಕ್ಸ್ಟ್ ಪೀಳಿಗೆ ನಾವು ಸ್ವಲ್ಪ ಅದನ್ನು ಅನುಸರಿಸ್ಕೊಂಡ್ರೆ ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕಲಿತವೆ. ನೆಕ್ಸ್ಟ್ ಬರೋವಂಥ ಪೀಳಿಗೆ ಆದರೂ ಹೆಲ್ದಿಯಾಗಿರುತ್ತೆ. ಈ ಥರ ಚಿಕ್ಕ ವಯಸ್ಸಿಗೆ sugar, heart problem, BP, bad cholesterol ಅಂತ ಯಾವುದೂ ಇರಲ್ಲ. ಹಾಗೆ ಸರಿಯಾಗಿ ಕೇಳಿಸ್ಕೊಳ್ಳಿ, ದಿನದಲ್ಲಿ 24 ಗಂಟೆ ಇರುತ್ತಲ್ವ, ಅದರಲ್ಲಿ 1 ಗಂಟೆ ನಿಮ್ಮ ಬಾಡಿಗೋಸ್ಕರ ಟೈಮ್ ಕೊಡಿ ಆಯಿತಾ. ನಿಮ್ಮ ಬಾಡಿಗೋಸ್ಕರ ಎಕ್ಸಸೈಸು, ವಾಕು, ಜಿಮ್ಮು ಅಥವಾ ವ್ಯಾಯಾಮ, ಯೋಗ, ಯಾವುದೇ ಒಂದು ಏನೇ ಒಂದು ಆ್ಯಕ್ಟಿವಿಟಿ ಮಾಡಲೇಬೇಕು ಆಯಿತಾ. ಕಂಪಲ್ಸರಿ ನೀವು ಮಾಡಲೇಬೇಕು. ಏಕೆಂದರೆ ಮಿಕ್ಕಿದ 23 ಗಂಟೆ ಇದೆಯಲ್ಲ, ಅದು ನಿಮ್ಮ ಬಾಡಿನ ಸಪೋರ್ಟ್ ಮಾಡುತ್ತೆ, ನಿಜವಾಗ್ಲೂ Help ಮಾಡುತ್ತೆ ನಿಮಗೆ. ಆ್ಯಕ್ಟಿವ್ ಆಗಿರ್ತೀರಾ, ಆರೋಗ್ಯವಾಗಿರ್ತೀರಾ, ಖುಷಿಯಾಗಿರ್ತೀರಾ, ಫಿಟ್ಟಾಗಿರ್ತೀರಾ. ಎಲ್ಲಕ್ಕಿಂತ ಹೆಚ್ಚಾಗಿ ಏನಾದರೂ ಎಮರ್ಜೆನ್ಸಿ ಅನ್ನೋದಿದ್ದರೆ ನೀವು ಮುಂದೆ ನಿಂತ್ಕೋಬೋದು ಆಯಿತಾ. ನೀವೇ ಅಲ್ಲಿ ನೋವು ಇಲ್ಲಿ ನೋವು, ಅಯ್ಯೋ ಆಗಲ್ಲ ಕಣಪ್ಪ ನನಗೆ ಅಲ್ಲಿ ನೋವು ಇಲ್ಲಿ ನೋವು ಅಂತ ಮಲ್ಕೊಳ್ಳೋದಿದೆಯಲ್ಲ, ಇದರಿಂದ ಮನೇಲಿ ಕೂಡ ಯಾರಿಗೂ ನೆಮ್ಮದಿ ಇರಲ್ಲ ಕಣ್ರಿ. ಮನೆಯಲ್ಲಿ ನಾವು ಲೇಡೀಸು ನಿಜವಾಗ್ಲೂ ಆ್ಯಕ್ಟಿವ್ ಆಗಿದ್ದರೆ ನಮ್ಮ ಮನೆಯವರು ಚೆನ್ನಾಗಿರ್ತಾರೆ, ನಮ್ಮ ಮಕ್ಕಳು ಕೂಡ ಚೆನ್ನಾಗಿರ್ತಾರೆ, ಆರೋಗ್ಯವಾಗಿಯೂ ಕೂಡ ಇರ್ಬೋದು, ಮನೆಯೂ ಕೂಡ ಖುಷಿ ಖುಷಿಯಾಗಿರುತ್ತೆ ಆಯಿತಾ.
ನಾವು ಲೇಡೀಸ್ ಅಲ್ಲಿ ನೋವು ಇಲ್ಲಿ ನೋವು, ನನಗೆ ಇವತ್ತು ಆಗ್ತಿಲ್ಲ, ಅದಾಗ್ತಿಲ್ಲ, ಇದಾಗ್ತಿಲ್ಲ, ನನಗೆ ಯಾಕೋ ಈ ಸೊಂಟ ನೋವು, ಕಾಲು ನೋವು, ಕೈ ನೋವು ಅಂತ ಕೂತ್ಕೊಂಡ್ರೆ ನಿಜವಾಗ್ಲೂ ಆ ಮನೇಲಿ ಯಾವತ್ತೂ ನೆಮ್ಮದಿ ಇರಲ್ಲ ಕಣ್ರಿ. ಒಂಥರ ಏನೋ ಒಂಥರ ಖುಷಿ ಅನ್ನೋದು ಬರಲ್ಲ ಆ ಮನೇಲಿ. ಅಯ್ಯೋ ನೋವು ಅಂತಾಳಲ್ವಾ ಅನ್ನೋದು ಒಂಥರ ಫೀಲಿಂಗ್ ಬಂದ್ಬಿಡುತ್ತೆ, ಮಕ್ಳಿಗಾಗಲಿ ಯಜಮಾನ್ರಿಗಾಗಲಿ ಆ ಥರ ಫೀಲಿಂಗ್ ಅನ್ನೋದು ಬಂದ್ಬಿಡುತ್ತೆ ಆಯಿತಾ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರು ಒಂದು ಗಂಟೆನೂ ಫ್ರೀ ಇಲ್ಲದೆ ಇರೋವಷ್ಟು ಬ್ಯುಸಿ ಯಾರೂ ಇರಲ್ಲ ಆಯಿತಾ. ಒಂದು ಗಂಟೆನಾದರೂ ಫ್ರೀ ಇದ್ದೇ ಇರ್ತಾರೆ ಆಯಿತಾ. ದಿನದಲ್ಲಿ 24 ಅವರ್ಸು ಯಾರೂ ಬ್ಯುಸಿ ಇರಲ್ಲ, 1 ಅವರ್ ಆದರೂ ಫ್ರೀ ಇದ್ದೇ ಇರ್ತಾರೆ. ಫ್ರೀ ಇಲ್ಲ ಅಂದ್ರೂ ನೀವು ಫ್ರೀ ಮಾಡಿಕೊಳ್ಳೇಬೇಕು. ಸೊ ನಿಮಗೋಸ್ಕರ ನೀವು 1 ಅವರ್ ಆದರೂ ಟೈಮ್ ಕೊಡಿ, ನಿಮ್ಮ ಲೈಫು ಚೆನ್ನಾಗಿರುತ್ತೆ, ನಿಮ್ಮ ಕುಟುಂಬನೂ ಚೆನ್ನಾಗಿರುತ್ತೆ, ನಿಮ್ಮ ಎಲ್ಲ ಆರೋಗ್ಯನೂ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ಫಿಟ್ಟು ಕೂಡ ಆಗ್ತೀರಾ, ಲೈಫು ಚೆನ್ನಾಗಿ ಲೀಡ್ ಮಾಡ್ಬೋದು ಅಂತ ಹೇಳ್ತೀನಿ. ಇನ್ನು ನನ್ನ ಮಗನ್ನ ಸ್ಕೂಲೆಲ್ಲ ಬಿಡೋ ಟೈಮ್ ಆಯಿತು ಅಂದ್ಬಿಟ್ಟು ಮಗನ್ನ ಕರ್ಕೊಬರೋಕ್ಕೆ, ಮಕ್ಳನ್ನ ಕರ್ಕೊಬರೋಕ್ಕೆ ಸ್ಕೂಲ್ಗೆ ಅಂತ ಹೋಗಿದ್ದೆ. ಅವನಿಗಂತೂ ಫುಲ್ ಖುಷಿ ಆಯಿತಾ. ಏಕೆಂದರೆ ಅವನಿಗೆ ಕಾಂಪಿಟೇಷನ್ ಇರುತ್ತಲ್ವ ಸ್ಕೂಲಲ್ಲಿ, ಅದರಲ್ಲಿ ಸ್ಟೋರಿ ಟೆಲ್ಲಿಂಗ್ ಕಾಂಪಿಟೇಷನ್ ಇಂಗ್ಲೀಷಲ್ಲಿ ಫಸ್ಟ್ ಪ್ರೈಸ್ ಸಿಕ್ಬಿಟ್ಟಿದೆ ಆಯಿತಾ. ಫುಲ್ಲು ಖುಷಿ. ಅವನು ಅಲ್ಲಿ ಸ್ಕೂಲಲ್ಲೇ ತೆಗೆದು ಅದೆಲ್ಲ ಮೆಡಲ್ಲು ಮತ್ತು ಅದೆಲ್ಲ ತೆಗೆದು ತೋರಿಸ್ತಿದ್ದಾನೆ, ಅಮ್ಮ ನೋಡಮ್ಮ ಸರ್ಟಿಫಿಕೇಟ್ ಬಂದಿದೆ ನನಗೆ, ಮೆಡಲ್ ಬಂದಿದೆ ಅಂತ. ಸ್ಕೂಲಲ್ಲೇ ಪಪ್ಪಂಗೆ ಕಳಿಸಮ್ಮ ಮೊದಲು, ಪಪ್ಪಂಗೆ ಕಳಿಸೋ ಫೋಟೋನ ಅಂತ ಸ್ಕೂಲಲ್ಲೇ ಬಿಡ್ತಾ ಇಲ್ಲ ಆಯಿತಾ. ತೋರ್ಸೋಕೆ ಸ್ಟಾರ್ಟ್ ಮಾಡ್ದ. ಅದನ್ನು ಸ್ವಲ್ಪ ಪಾಪ ಮಕ್ಕಳಿಗೂ ಖುಷಿ ಇರುತ್ತಲ್ವ, ಅದಕ್ಕೋಸ್ಕರ ಅವನದು ಕೂಡ ವಿಡಿಯೋ ಮಾಡ್ಕೊಂಡಾಯ್ತು. ಇನ್ನು ಮಕ್ಕಳನ್ನು ಕೂಡ ಮನೆಗೆ ಕರ್ಕೊಂಬಂದು ಮಾಮೂಲಿಯಂತೆ ಅವರಿಗೆ ಮನೇಲೇ ಈವ್ನಿಂಗೆಲ್ಲ ಸ್ನ್ಯಾಕ್ಸ್ ಅಂದರೆ ಬೇರೆ ಬಿಸ್ಕೆಟ್ ಈ ಥರ ಏನೂ ಕೊಡೋಲ್ಲ ನಾನು. ಮಾಮೂಲಿಯಂತೆ ಮನೇಲೇ ರೈಸು, ಅನ್ನ, ಸಾಂಬಾರು, ಪಲ್ಯ, ಮುದ್ದೆ ಎಲ್ಲ ಮಾಡಿರ್ತೀನಲ್ವ, ಯಾವ್ದು ತಿಂತಾರೆ ಅದನ್ನು ಹಾಕ್ಕೊಡ್ತೀನಿ. ಅದು ಬಿಟ್ಟು ಬೇರೆ ಏನು ಸ್ನ್ಯಾಕ್ಸು ಅಂತ ಕೊಡಲ್ಲ ಅವರಿಗೆ. ಇನ್ನು ಸಂಜೆ 6 ಗಂಟೆ 6:30 ಆ ಥರ ಸ್ವಲ್ಪ ಹಾಲು ಮತ್ತು ಹಾರ್ಲಿಕ್ಸ್ ಕೊಡ್ತೀನಿ ನನ್ನ ಮಕ್ಕಳಿಗೆ. ಅದನ್ನು ಕುಡ್ಕೊಂಡು ಇನ್ನು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಓದ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಎಕ್ಸಾಮ್ ಕೂಡ ಹತ್ರ ಬರ್ತಾ ಇದೆ. ನನ್ನ 15 days weight loss challenge complete ಆಗ್ತಿದ್ದಂಗೆ ನಂದು ಡೈಲಿ ಮಕ್ಕಳ ಎಕ್ಸಾಮ್ ಮುಗಿಯೋವರೆಗೂ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಲ್ಲ ಆಯಿತಾ. ಏಕೆಂದರೆ ಮಕ್ಳ ಎಕ್ಸಾಮ್ ಇರೋದ್ರಿಂದ ಇಬ್ಬರೂ ಓದಿಸ್ಬೇಕು, ಇಬ್ರಿಗೂ ಓದಿಸೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಾನಿಲ್ಲಿ ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ಅವರು ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಕೂತ್ಕೊಬಿಡ್ತಾರೆ. ಇನ್ನೂ ಚಿಕ್ಕ ಮಕ್ಕಳು ನಾನು ಪಕ್ಕದಲ್ಲಿ ಕೂತ್ಕೊಂಡ್ರೆ ಓದ್ಕೊಳ್ಳೋದು ಆಯಿತಾ. ನಾನು ಸ್ವಲ್ಪ ಆ ಕಡೆ ಈ ಕಡೆ ಅಂತ ಫೋನ್ ಇಟ್ಕೊಬಿಟ್ರೆ ಅವ್ರ ಅವ್ರ ಪಾಡಿಗೆ ಏನೇನಾದರೂ ಮಾತಾಡಿಕೊಂಡು ಸ್ಟೋರೀಸು, ಸ್ಕೂಲಲ್ಲಾಗಿ ಸ್ಟೋರೀಸ್ ಎಲ್ಲ ಹೇಳ್ಕೊಂಡು ಕೂತ್ಕೊಬಿಡ್ತಾರೆ, ಇಲ್ಲ TV ನೋಡ್ತಾ ಕೂತ್ಕೊಬಿಡ್ತಾರೆ. ಅದಕ್ಕೋಸ್ಕರ 15 days weight loss ಚಾಲೆಂಜ್ವರೆಗೂ ನಾನು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಅದಾದಮೇಲೆ 3 ಡೇಸ್ಗೊಂದ್ಸಲ ಅಥವಾ 2 ಡೇಸ್ಗೊಂದ್ಸಲ ಫ್ರೀ ಟೈಮ್ ಮಾಡಿಕೊಂಡು ನಾನು ನನ್ನ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಆಯಿತಾ. ಹಾಗೆಯೇ ಮಾರ್ಚ್ 18ವರೆಗೂ ನನಗೆ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಲ್ಲ, 2 ಡೇಸ್ ಅಥವಾ 3 ಡೇಸ್ಗೊಂದ್ಸಲ ಅಪ್ಲೋಡ್ ಮಾಡ್ತಾ ಬರ್ತೀನಿ. ನಿಮಗೆ ಯಾವ ಥರ ವೀಡಿಯೋಸು ಇಷ್ಟ ಆಗುತ್ತೆ, ಯಾವ ಥರ ವೀಡಿಯೋಸ್ನ ನಾನು ಮೋಟಿವೇಶನ್ ವೀಡಿಯೋನೇ ಡೈಲಿ ಡೈಲಿ ನಾನು ಹೇಳ್ತಾ ಇರೋ ಥಾಟ್ಸ್ನ, ಮೋಟಿವೇಶನ್ ಥಾಟ್ಸ್ನ ಹೇಳಬೇಕಾ, ಇಲ್ಲ ಪರವಾಗಿಲ್ಲ ಮೇಡಮ್ ನಿಮ್ಮ ಡೈಲಿ ವ್ಲಾಗು ಹಾಗೆಯೇ ನಿಮ್ಮ ಅಡುಗೆ ರೆಸಿಪಿಗಳನ್ನ ತೋರಿಸಿ ಅಂತ ಹೇಳ್ತೀರಾ, ನಿಮ್ಮ ಕಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಯಾವ ಥರ ನನಗಿಲ್ಲ ಮೋಟಿವೇಟ್ ವೀಡಿಯೋಸೇ ಬೇಕು ಅಥವಾ ಡೈಲಿ ರೆಸಿಪೀಸ್ ಬೇಕು ಅಂತ ಕಮೆಂಟ್ ಮಾಡಿ, ಅದೇ ರೀತಿಯಲ್ಲಿ ಹೆಚ್ಚಿಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೀವು ಯಾವ ಥರ ಕಮೆಂಟ್ಸ್ ಹಾಕ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವ ವಿಡಿಯೋ ಬೇಕು ಅಂತ ನೀವು ಕಮೆಂಟ್ಸ್ ಮೂಲಕ ತಿಳಿಸಿ ಆಯಿತಾ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ.